ಒಮ್ಮೆ ವೇಗಗತಿಯಲ್ಲಿ 2.5-3 ತಿಂಗಳಿಂದ ತನಿಖೆ ಮಾಡಿಸ್ತೇನೆ ಎಂಬ ಒಂದು ಭರವಸೆ ಕೊಟ್ಟಿದ್ದರು. ಆ ಭರವಸೆಯಲ್ಲಿ ನಾವು ಈಗಾಗಲೇ ಒಂದು ದಿನಾಂಕ 26/12ರಂದು 2024ರಂದು ಡಾಕ್ಟರ್ ಕಣ್ಣಿ ಶಂಕರ್ ಕಣ್ಣಿ ಮುಖ್ಯ ಪಶು ವೈದ್ಯಾಧಿಕಾರಿಗಳ ಇವರನ್ನು ತನಿಖಾಧಿಕಾರಿಗಳ ಸಾತ್ನೂರು ಗ್ರಾಮ ಪಂಚಾಯತಿ ಎಂದು ಇವರನ್ನು ನಿಯೋಜನೆ ಮಾಡಿರ್ತಾರೆ. ಆ ತನಿಖೆಯಲ್ಲಿ ನಾವೆಲ್ಲ ಸದಸ್ಯರು ಸೇರಿ ದೂರು ಕೊಟ್ಟಿದ್ದೆವು. ಅದಕ್ಕಾಗಿ ಸದಸ್ಯರಿಗೆ ಕೂಡ ಗಮನಕ್ಕೆ ತಂದಿದ್ದೆವು. ಸದಸ್ಯರು ಆ ಒಂದು ತನಿಖೆಯಲ್ಲಿ ಭಾಗವಹಿಸಿದೆವು. ಆದರೆ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಯಾವುದೇ ವಿಷಯ ಅವರಿಗೆ ಕೊಡದೆ ಅದನ್ನು ಗೌಪ್ಯವಾಗಿಟ್ಟು ಸಮಯದವನ್ನು ಕೇಳಿರ್ತಾರೆಂದು ನಮಗೆ ತಿಳಿದು ಬಂದಿರ್ತದೆ. ಹಾಗೆ ಸಮಯ ಕೇಳಿದರೂ ಕೂಡ ಅವರಿಗೆ 15 ದಿವಸ ಕಾಲಾವಕಾಶ ಕೊಟ್ಟು, ಮೊದಲೇ ಒಂದು ವಾರದ ಕಾಲಾವಕಾಶ ಕೊಟ್ಟು, ಅದ ನಂತರ ಆ ಒಂದು ತನಿಖೆಯನ್ನು ಮುಂದುವರಿಸುವುದಾಗಿ ಹೇಳಿದಿರುತ್ತಾರೆ. ಅದಕ್ಕೆ ನಾವೇನಾದರೂ ತನಿಖೆ ಇನ್ನೊಂದು ಸಲ ಆಧಾರ ಆಗ್ಲಿಕ್ಕಂದ್ರೆ ದಿನಾಂಕ 6/1/2025ರಂದು ತನಿಖೆ ಮಾಡಲು ಅವರು ನಮಗೆ ಮತ್ತೊಂದು ಸಲ ದಿನಾಂಕವನ್ನು ನಿಗದಿ ಮಾಡಿದರು. ಆ ದಿನಾಂಕದಂದು ಬಂದೆವು. ಅವತ್ತು ಕೂಡ PDO ಅವರು ಮತ್ತು ಅಧ್ಯಕ್ಷರು ಎಲ್ಲರ ನೇತೃತ್ವದಲ್ಲಿ ತನಿಖೆ ಆದರೂ ಕೂಡ ಯಾವುದೇ ವರದಿ ಸಲ್ಲಿಕೆ ಆಗಿಲ್ಲ. ಇದು ನಾವು ಕೇಳಿರೋದು ಕೇವಲ ನಮ್ಮ ಪಂಚಾಯತಿ ವರದಿ ಮಾತ್ರ, ಪಂಚಾಯತಿ ಲೆಕ್ಕಪತ್ರ ಮಾತ್ರ. ಒಂದು ವರ್ಷದಿಂದ ಯಾವುದೇ ಗ್ರಾಮ ಸಭೆ ಆಗಿಲ್ಲ, ಯಾವುದೇ ಸಾಮಾನ್ಯ ಸಭೆ ಆಗಿಲ್ಲ, ವಾರ್ಡ್ ಸಭೆ ಆಗಿಲ್ಲ. ಅದಕ್ಕೆ ಯಾವ್ಯಾವ ಖರ್ಚುಗಳಾಗಿದ್ದಾವೆ, ಇಲ್ಲಿ ತನಕ ನಿಮ್ಮ ಅಧಿಕಾರಾವಧಿಯಲ್ಲಿ ಸುಮಾರು 27 ಲಕ್ಷವರೆಗೆ ಖರ್ಚು ಮಾಡಿದ್ರೆ ಎಂಬ ಒಂದು ಮಾಹಿತಿ ನಮಗಿದೆ. ಒಂದು ಖಾತೆ ಮುಖಾಂತರ, ಬ್ಯಾಂಕ್ ಖಾತೆ ಮುಖಾಂತರ ವರದಿಯನ್ನು ಪಡೆದುಕೊಂಡಿವಿ. ಆ ವರದಿ ಮುಖಾಂತರ ನಾವು ಯಾವುದೇ ಸಭೆದಾಗ ಕೇಳಿದ್ರು ಅಧ್ಯಕ್ಷರು ಮತ್ತು PDO ಅವರು ಯಾವುದೇ ಇಲ್ಲಿವರೆಗೆ ನಮಗೆ ಮಾಹಿತಿನೇ ಕೊಟ್ಟಿಲ್ಲ. ಆದರೂ ಕೂಡ ಈ ಒಂದು ಸಭೆಯಲ್ಲಿ ಕೊಡ್ತಾರೆ ಅನ್ನೋ ಭರವಸೆಯಲ್ಲಿದ್ದೆವು. ಇವತ್ತು PDO ಅವರೇ ರಿಲೀವ್ ಆಗಿ ಹೋಗಿದ್ದಾರೆ ಅಂದ್ರೆ ಈಗ ಮುಂದೆ ಬರ್ತಕ್ಕಂಥವ್ರು ಅವರಿಗೆಲ್ಲ ಒಂದು ಅಧಿಕಾರ ಹಸ್ತಾಂತರ ಮಾಡಿದ್ರಾಗ ಅವ್ರು ಏನಾರು ಕೊಡ್ತಾರ ಅನ್ನೋ ಒಂದು ನಿರೀಕ್ಷೆ ಇದ್ದೀವಿ. ಮುಂದೆ ಏನಾರ ಇವ್ರು ನಿರ್ಲಕ್ಷ್ಯ ಮಾಡಿದಲ್ಲಿ ನಾವು ಇವ್ರ ವಿರುದ್ಧ ಮುಂದೆ ಸರ್ಕಾರ ಗಮನಕ್ಕೆ ತಂದು, ಸರ್ಕಾರ ಅಧಿಕಾರಿಗಳ ಗಮನಕ್ಕೆ ತಂದು ಇವ್ರ ವಿರುದ್ಧ ಪ್ರತಿಭಟನೆ ಮಾಡಲು ನಾವೆಲ್ಲ ಸದಸ್ಯರ ಸಿದ್ಧರಿದ್ದೀವಿ ಎಂದು ತಮ್ಮ ಮೂಲಕ ತಿಳಿಸುತ್ತೇನೆ.
ಏನಂದ್ರೆ?
ತನಿಖಾಧಿಕಾರಿಗಳ ಕಡೆಯಿಂದ ವಿಳಂಬ ಆಗಿದೆ, ತನಿಖೆಯ ಆದೇಶ ಮಾಡಲು ಕೂಡ ವಿಳಂಬ ಆಗಿದೆ. ನಮ್ಮ ಒಂದು ಖಾತೆಯಲ್ಲಿ ಕೂಡ ಹಲವಾರು ಖಾತೆಗಳಿದ್ದು, ಆ ಖಾತೆಗಳಲ್ಲಿ ಎಲ್ಲ ರೀತಿ ಮಾಹಿತಿ ಇರ್ತದೆ ನಮ್ಮ ಕಡೆ. ಆ ಮಾಹಿತಿ ಪ್ರಕಾರ ತಮ್ಮ ಮೂಲಕ ದಾಖಲಾತಿ ಕೂಡ ಕೊಡ್ತೀವಿ ನಾವು. ಯಾವ್ದ್ಯಾವ್ದು ಖಾತೆಯಲ್ಲಿ 15ನೇ ಹಣಕಾಸಲ್ಲಿ ಸುಮಾರು 27 ಲಕ್ಷ ರೂಪಾಯಿ ಖರ್ಚಾಗಿರ್ತದೆ. ಮತ್ತು ನಮ್ಮ ಗ್ರಾಮ ಪಂಚಾಯತ್ ಸ್ವಂತ ನಿಧಿಯಾದ ಖಾತೆಯಲ್ಲಿ ಕೂಡ 8-10 ಲಕ್ಷದಿಂದ ಸುಮಾರು ಖರ್ಚಾಗಿರ್ತದೆ. ಅದು ಕೂಡ ನಮ್ಮ ಕಡೆಗೆ ಮಾಹಿತಿ ಐತಿ. ಮತ್ತು ಇದಲ್ಲದೆ ಅಧ್ಯಕ್ಷರು ಮತ್ತು PDO ಅವರು ಸೇರಿ ಸದಸ್ಯರಲ್ಲದವರಿಗೆ ಸದಸ್ಯರ ಗೌರವಧನದಲ್ಲಿ ಚೆಕ್ ಕೊಟ್ಟಿರ್ತದೆ. ಇದು ಅಕ್ಷಮ್ಯ ಅಪರಾಧ. ಈ ರೀತಿ ಯಾವುದೇ ಕಾನೂನಲ್ಲಿ ಇರೋದಿಲ್ಲ. ಅದಕ್ಕೆ ಇದು ಅಲ್ಲದೆ ಮತ್ತೆ ಕೂಡ ನಮ್ಮ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೂಡ ಸುಮಾರು 32ರಿಂದ 33 ಲಕ್ಷ ಖರ್ಚಾಗಿರ್ತದೆ ಅವರ ಒಂದು ಅವಧಿಯಲ್ಲಿ. ಅದು ಕೂಡ ನಮ್ಗೆ ಲೆಕ್ಕ ಕೊಡಬೇಕು. ಏನಾರ ಕೊಟ್ಟಿಲ್ಲ ಅಂದ್ರೆ ಮುಂದೆ ನಾವು ಇವ್ರ ವಿರುದ್ಧ ಪ್ರತಿಭಟನೆ ಕೊಡ್ತೀವಿ. ತಾಲೂಕಾ ಪಂಚಾಯತ್ ಮುಂದೆ, ಜಿಲ್ಲಾ ಪಂಚಾಯತ್ ಮುಂದೆ ನಾವು ಪ್ರತಿಭಟನೆ ಹಾಕಲು ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಅದಕ್ಕೆ ನಮ್ಮ ಮೂಲಕ ನಮ್ಗೆ ತಿಳಿದ ಮಟ್ಟಿಗೆ ಯಾವುದೇ ಕೆಲಸ ಆಗಿಲ್ಲ. ಕೆಲವೊಂದು ಸಣ್ಣ ಪುಟ್ಟ ಕೆಲಸ ಆಗಿರ್ಬೇಕು. ಆದರೆ ಬೇರೆ ಬೇರೆ ಒಂದು ಜನರು ಅವ್ರಿಗೆ ಬೇಕಾದರೆ ಅನುಕೂಲ ಆದವರು ಹೆಸರಿನಲ್ಲಿ ಬೇರೆ ಊರಿನಲ್ಲಿ ಇರ್ತಕ್ಕಂಥವ್ರು ಕೂಡ ಹಾಜರಿ ಹಾಕಿ ಅವರನ್ನು ಅವ್ರ ಕಡೆಯಿಂದ ದುಡ್ಡು ವಸೂಲಿ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಿದ್ದಾರೆ.
ಈಗ ಏನು ಕಾಮಗಾರಿ ಮಾಡ್ಲಾರ್ದೆ ಇದು ಮಾಡ್ಯಾರ.
ತಮಗೆ ಅನುಕೂಲ ಆಗುವ ರೀತಿಯಲ್ಲಿ ಯಾವುದೇ ನಾವು ಸದಸ್ಯರಾದವರು ಎಲ್ಲರೂ ಇಲ್ಲಿದ್ದಾರೆ ಕೇಳ್ರಿ, ನಾವು ठರಾವೇ ಪಾಸ್ ಮಾಡಿಲ್ಲ, ಅದು ಸಭೆನೇ ಮಾಡಿಲ್ಲ. 11ನೇ ತಿಂಗಳಿನಲ್ಲಿ ಅವರು ठರಾವ್ ಪಾಸ್ ಮಾಡಿ ಆ ಒಂದು ಲೋಕಸಭೆ ಚುನಾವಣೆ ವೇಳೆಯಲ್ಲಿ EO madam ಅವರು ಇರಲಿಲ್ಲ. ಅವ್ರ ಮನೆಗೆ ಹೋಗಿ PDO ಅವರು ಸೈನ್ ತೊಗೊಂಡು ಅದೇನದ ಅಪ್ರೂವಲ್ ತೊಗೊಂಡಿದ್ದಾರೆ. ಅದಕ್ಕೆ ತಾಲೂಕಾ ಯೋಜನೆ ಅಧಿಕಾರಿಗಳ ಗಮನಕ್ಕೂ ಕೂಡ ಇದ್ದಿಲ್ಲ. ನಾವು ತಾಲೂಕಾ ಯೋಜನೆ ಅಧಿಕಾರಿಗಳಿಗೆ ವಿಚಾರಣೆ ಮಾಡಿದಾಗ ಅವ್ರ ಸಹಿ ಇಲ್ಲ, ಅವ್ರ ಸೀಲ್ ಇಲ್ಲ. ಮತ್ತು ತಾಲೂಕಾ ಪಂಚಾಯತಿ ಅಧಿಕಾರಿಗಳಾದ ನೀಲಗಂಗಾ ಮೇಡಮ್ ಅವರು ಸೈನ್ ಕೂಡ ಸೈನ್ ಐತಿ, ಆದ್ರೆ ಸೀಲ್ ಇಲ್ಲ ಅವ್ರದ್ದು. ಇದಂದ್ರೆ ಅವರು ಕದ್ದು ಮುಚ್ಚಿಕೊಂಡು ಮಾಡ್ಕೊಂಡ ಅಂತ ನಮ್ಗೆ ಅನಿಸ್ತದೆ. ಅದು ಇಲ್ಲಿವರೆಗೆ ಏನದ ಅವ್ರಿಗೆ ಬೇಕಾದ ಗುತ್ತಿಗೆದಾರರಿಗೆ ಮತ್ತು ಏಜೆನ್ಸಿಗಳಿಗೆ ಕೂಡ ಅವ್ರು ಏನದ ಅವು ನೇರವಾಗಿ ವರ್ಗಾವಣೆ ಮಾಡಿ ಹಣ ಖಾತೆಯಿಂದ, ಪಂಚಾಯತ್ ಖಾತೆಯಿಂದ ನೇರವಾಗಿ ವರ್ಗಾವಣೆ ಮಾಡಿದ್ದಾರೆ. ಅದಕ್ಕೆ ಆ ಲೆಕ್ಕ ಕೊಡೋ ತನಕ ನಾವು ಏನದ ಈ ನಮ್ಮ ಪ್ರತಿಭಟನೆ ಕೂಡ ನಾವು ಇದೇ ತೀರ ಒಂದು ಅರ್ಜಿ ಕೂಡ ಮನವಿ ಕೂಡ ಸಲ್ಲಿಸ್ತಾ ಹೋಗ್ತೀವಿ. ಮುಂದೆ ನಾವು ಇವ್ರ ವಿರುದ್ಧ ಕ್ರಮ ಕೈಗೊಳ್ಳುವವರೆಗೆ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತೀವಿ.
ಹೌದು.